ನಾನೀಗ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಎಲ್ಲರೂ ಮಾತಾಡಿದ್ದಾರೆ, ಪಾಪ ನಿಮ್ಗಳಿಗೂ ಬೋರ್ ಆಗೋಗಿರುತ್ತೆ. ಇನ್ನು ಹೆಚ್ಚು ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. ಆಮೇಲೆ ಈ ಸಿನಿಮಾದ ಪ್ರತಿ ಒಬ್ರು, ಒಬ್ಬ ಟೆಕ್ನಿಷಿಯನ್ ಇಂದ ಹಿಡಿದು ಒಬ್ಬ ಕಲಾವಿದನ ತನಕ ಎಲ್ಲರ ಶ್ರಮ ಇದ್ರಲ್ಲಿದೆ. ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ, ನಾನು ಈಗಲೇ ಹೇಳ್ಬಿಡ್ತೀನಿ. ಇರೋಚಿನ ಇರೋಚಿನ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ. ನಾನು ಅವತ್ತು ಹೇಳೋದು ಇವತ್ತು ಹೇಳೋದು, ಈ ಹಸಿರು ಶಾಲ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು. ಇವತ್ತು ರೈತರ ದಿನಾಚರಣೆ, ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ, ದಯಮಾಡಿ ರೈತರನ್ನ ಅಯ್ಯೋ ಪಾಪನ ಕೇಳ್ಬೇಡ್ರಿ, ಅವ್ರಿಗೆ ಸಿಂಪತಿ ಬೇಕಾಗಿಲ್ಲ, ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು. ಹೌದು ಅಲ್ಲ? ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದ್ದೀರಾ, ಇವತ್ತೆಲ್ಲ ಕೋಟಿಗಟ್ಟಲೆ ಅದಕ್ಕೆ ಬೆಲೆ ಬಂದಿದೆ, ದಯವಿಟ್ಟು ಮಾರ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ಜಾಗಗಳು ಮಾರ್ಕೊಂಡ್ಬಿಟ್ರೆ ನಾಳೆ ಜಾಗ ಸಿಗಲ್ಲ ಅಣ್ಣ. ಅಕ್ಕಿ ಬೆಳೆಯಕ್ಕಲ್ಲ, ಗೆಡ್ಡೆ ಗೆಣಸು ಬೆಳ್ಕೊಳಕ್ಕೂ ಜಾಗ ಇರಲ್ಲ. ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ, ರೈತನ ತುಂಬಾ ಗೌರವ ಕೊಡಿ. ಯಾಕಂದ್ರೆ ಈಗ ನಾವು ಕಾರಲ್ಲಿ ಓಡೋದಲ್ಲ, ನಿಜವಾಗ್ಲೂ ರೈತ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದೊಂದು ಚಾಪರ್ ಇರ್ತದೆ. ಅವ್ನು ಆಕ್ಚುಲಿ ನೆಲ ಮೇಲೆ ಓಡೋದು ಬೇಡ, ಬರೀ ಗಾಳಿಲೇ ಓಡಾಡ್ಬೋದು. ಹೌದು ಅಲ್ಲೋ? ಇವತ್ತು ಈ ಸಿನಿಮಾಗೆ ಬಂದು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರಾ. ಆಯ್ತು, ಐವತ್ತಾರು ಸಿನಿಮಾ ಆಗೋಯ್ತು, ನಮಗೂ ವಯಸ್ಸು ಆಗ್ತಾ ಇದೆ. ಹೌದು, ಒಪ್ಕೊಳ್ಳೋಣ. ಏ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ. ಆದ್ರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬಾ ದೊಡ್ಡ ದೊಡ್ಡ ಕಲಾವಿದ್ರು, ಹೀರೋಗಳು, ನಮ್ ಹೀರೋಗಳು, ನಮ್ ಕನ್ನಡ ಚಿತ್ರರಂಗದ ಹೀರೋಗಳು, ಅದು ನಮ್ ಟೈಗರ್ ಆಗ್ಬೋದು, ಯಶಸ್ ಸೂರ್ಯ ಆಗ್ಬೋದು, ಚಿಕ್ಕಣ್ಣ ಆಗ್ಬೋದು, ಜಾಹಿದ್ ಆಗ್ಬೋದು, ಧನ್ವೀರ್ ಆಗ್ಬೋದು, ಪ್ರತಿ ಒಬ್ರು ಇಲ್ಲಿಗೆ ಬಂದು ಹರ್ಸಿರೋದಕ್ಕೆ, ಹಾರೈಸಿದ್ದಕ್ಕೆ ಅವ್ರಿಗೆ ಚಿರಋಣಿ ಅಂತ ಹೇಳ್ತೀನಿ. ಹಾಗೇನೆ ಸ್ಟೇಜ್ ಮೇಲೆಲ್ಲ ಹೀರೋಯಿನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ನಿಮ್ಗೆಲ್ಲ ಇಷ್ಟೊತ್ತು ಅವ್ರು ಎಂಟರ್ಟೈನ್ ಮಾಡಿದ್ರು. ಸೊ ಅವ್ರಿಗೂ ಕೂಡ ತುಂಬಾ thanks. ಅಷ್ಟಲ್ದೇನೆ ಇಡೀ ಮಂಡ್ಯ ಜನತೆಗೆ ಒಂದೇ ಹೇಳ್ತೀನಿ ಅಣ್ಣ, ನಾವು ಅವತ್ತು ಹೇಳೋದು ಒಂದೇ ಮಾತು, ಅಂದ್ರೆ ಇದು ರಾಜಕೀಯವಾಗಲ್ಲ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಚಿತ್ರರಂಗದಲ್ಲೆಲ್ಲ ಯಾರು ಏನೇ ಹೇಳಿದ್ರು ಕೂಡ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಸಿನಿಮಾ ಅಷ್ಟೇ ಮಾಡ್ತೀವಿ. ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು. ಸಾಕ್, ಚೆನ್ನಾಗಿದ್ದೀನಿ ಅಣ್ಣ. ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಒಬ್ಬ ಲೂನಾದಲ್ಲಿ ಓಡಾಡ್ತಿರೋ ಎತ್ಕೊಂಡ್ಬಂದು ಲ್ಯಾಂಬರ್ಗಿನಿವರೆಗೂ ಕುಡ್ಸೋರು, ಇದಕ್ಕಿಂತ ಯಾರಿಗೆ ಹಣ ಬೇಕು? ಆ ಏನ್ ಹೊರಗಡೆ ಹೋಗಿದ ತಕ್ಷಣ ಚಾಪರ್ ಹಾಕೊಡ್ತಾರೆ, ಅಲ್ಲೂ ಕೊಡೋದು ಅದನ್ನೇ. ಸಾಕ್, ನಾನು ತುಂಬಾ ಚೆನ್ನಾಗಿದ್ದೀನಿ. ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡೋಕೆ ಇಷ್ಟಪಡ್ತೀನಿ. ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ. ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವ್ರನ್ನ ಹಾಕೊಂಡು ಹೋಗೋಣ. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಈಗ ನೋಡಿ, ಮಾಲಾಶ್ರೀ ಅವ್ರ ಮಗಳು ಮೊದಲನೇ ಸಲ ಮಾಡ್ತಾ ಇದಾರೆ. ನೀವು ಮಾಲಾಶ್ರೀ ಅವ್ರನ್ನ ಎಷ್ಟು ಗೌರವ ಕೊಟ್ರಿ, ಎತ್ತರಕ್ಕೆ ಬೆಳೆಸಿದ್ರಿ, ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ, ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಯಾಕಂದ್ರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು. ಸೊ ನಿಮ್ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಹೀಗೆ ಇರ್ಲಿ. ಎಲ್ಲ ಪೊಲೀಸ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲ ನನ್ನ ಮಂಡ್ಯ ಸೆಲೆಬ್ರಿಟಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ತುಂಬಾನೇ thanks. ದಯಮಾಡಿ ಏನಾದ್ರು ಲೇಟ್ ಮಾಡಿದ್ರೆ ಕ್ಷಮಿಸಿ. Thank you ಅಣ್ಣ, thank you ಅಣ್ಣ.
ಧನ್ಯವಾದಗಳು. ಹಾಗೆ ನಮ್ಮ ಮಂಡ್ಯ ಲೋಕಿ ಅವರ ಕಡೆಯಿಂದ ಈ ಒಂದು ಬ್ಯೂಟಿಫುಲ್ ಗಿಫ್ಟ್.
ಒಂದ್ ಒಂದ್ ನಿಮಿಷ. ಹಾಗೆ ಇವತ್ತಿನ ಮೇನ್ ಸ್ಪಾನ್ಸರ್ ಆದಂತ ಮೆಜೆಸ್ಟಿಕ್ ಪ್ರೈಡ್ ಅವರ ವತಿಯಿಂದ ಕೂಡ ಒಂದು ಸನ್ಮಾನ. ಹೇಳಾಯ್ತು. ಹಾಗೆ ಮೆಜೆಸ್ಟಿಕ್ ಪ್ರೈಡ್ ಇವತ್ತಿನ ಮೇನ್ ಸ್ಪಾನ್ಸರ್ ರಮೇಶ್ ಅವರ ಕಡೆಯಿಂದ ಒಂದು ಸನ್ಮಾನ. ದಯವಿಟ್ಟು ಸ್ಟೇಜ್ ಮೇಲೆ ಬಿಡಬೇಡಿ ಯಾರು, ಪ್ಲೀಸ್, ಇಲ್ಲಿ ಕೇಳ್ಕೊತೀನಿ.